ವೀಕ್ಷಕರೇ, ಹೊಸ ವರ್ಷ ಎಂದರೇನು? ಹೊಸ ವರ್ಷದ ಇತಿಹಾಸ ನಿಮಗೆ ತಿಳಿದಿದೆಯಾ? ಇವತ್ತು ನಾನು ಹೊಸ ವರ್ಷದ ಇತಿಹಾಸವನ್ನು ನಿಮಗೆ ತಿಳಿಸುತ್ತೇನೆ. ಅದೇ ರೀತಿ ಈ ಹೊಸ ವರ್ಷ ಯಾರೆಲ್ಲ ಆಚರಿಸಬೇಕು, ಯಾರೆಲ್ಲ ಆಚರಿಸಬಾರದು ಎಂದು ಕೂಡ ನಾವು ಚರ್ಚಿಸೋಣ. ಹಿಂದೂಗಳು, ಮುಸ್ಲಿಮರು, ಕ್ರಿಶ್ಚಿಯನ್ನರ ಹೊಸ ವರ್ಷ ಯಾವುದು ಅದನ್ನು ಕೂಡ ಚರ್ಚಿಸೋಣ. Welcome back to Mangalore Voice Kannada YouTube channel. ಮೊದಲನೆಯ ತಿಂಗಳಿಗೆ ಜನವರಿ ಎಂಬ ಹೆಸರು ಬರಲು ಕಾರಣ ಏನು? ಜನವರಿ ತಿಂಗಳನ್ನು ಮೊದಲು ಜಾನಸ್ ಎಂದು ಕರೆಯಲಾಗುತ್ತಿತ್ತು. ಜಾನಸ್ ಎಂದರೆ ರೋಮನ್ ದೇಶದ ಜನರು ಆರಾಧನೆ ಮಾಡುವ ಒಂದು ಮೂರ್ತಿಯ ಹೆಸರಾಗಿದೆ. ನೋಡಿ ವೀಕ್ಷಕರೇ, ಈ ಕಾಣುವುದಾಗಿದೆ ಜಾನಸ್ ಎಂಬ ಮೂರ್ತಿ. ಇದನ್ನು ರೋಮನ್ ಜನರು ಆರಾಧನೆ ಮಾಡುತ್ತಿದ್ದರು. ಆದರೆ ಕೆಲವು ವರ್ಷಗಳ ಬಳಿಕ ಜಾನಸ್ ಎಂಬ ಹೆಸರು ಕಾಲಕ್ರಮೇಣವಾಗಿ ಜನವರಿ ಎಂದು ಬದಲಾವಣೆಯಾಯಿತು. ಹೊಸ ವರ್ಷದ ಕ್ಯಾಲೆಂಡರ್ ಅನ್ನು ರಚಿಸಿದವರು ಯಾರು? ಕ್ರಿಸ್ತಪೂರ್ವ 45ರ ಕಾಲಘಟ್ಟ. ಆ ಕಾಲದಲ್ಲಿ ರೋಮನ್ ದೇಶದ ಚಕ್ರವರ್ತಿ ಜೂಲಿಯನ್ ಸೀಸರ್ ಆಗಿದ್ದನು. ಈ ಜೂಲಿಯನ್ ಸೀಸರ್ ಆಗಿದ್ದಾನೆ ಮೊದಲಿಗೆ ಹೊಸ ವರ್ಷದ ಜಾನಸ್ ತಿಂಗಳನ್ನು, ಅಂದರೆ ಜನವರಿ ತಿಂಗಳನ್ನು ಜಾರಿಗೆ ತಂದದ್ದು. ಆದರೆ ಅದೇ ಕಾಲದಲ್ಲಿ ಇದ್ದ ಕ್ರಿಶ್ಚಿಯನ್ನರು ಜನವರಿಯನ್ನು ಹೊಸ ವರ್ಷ ಎಂದು ಆಚರಿಸಿಲ್ಲ. ಅದು ಮಾತ್ರ ಅಲ್ಲದೆ ಅವರು ಅದನ್ನು ಅಂಗೀಕರಿಸಲೂ ಇಲ್ಲ. ಹಿಂದೂಗಳ ಹೊಸ ವರ್ಷ ಜನವರಿ ಅಲ್ಲ. ಅದೇ ರೀತಿ ಮುಸ್ಲಿಮರ ಹೊಸ ವರ್ಷ ಕೂಡ ಜನವರಿ ಅಲ್ಲ. ಪ್ರತ್ಯೇಕವಾಗಿ ಹೇಳುವುದಾದರೆ ಮುಸ್ಲಿಮರು ಜನವರಿ 1 ಹೊಸ ವರ್ಷವಾಗಿ ಆಚರಿಸಲೇಬಾರದು. ಮುಸ್ಲಿಮರ ಹೊಸ ವರ್ಷ ಅದು ಮೊಹರ್ರಂ ತಿಂಗಳಾಗಿದೆ. ಈ ಜನವರಿ ತಿಂಗಳಿನ ಹೊಸ ವರ್ಷವನ್ನು ಯಾವೊಬ್ಬ ಮುಸಲ್ಮಾನ ಕೂಡ ಆಚರಿಸಬಾರದು. ಇದನ್ನು ನಾನು ಹೇಳುವಾಗ ಕೆಲವರಿಗೆ ಕೋಪ ಬರಬಹುದು, ಇನ್ನು ಕೆಲವರು ನನ್ನನ್ನು ಬೈಯಬಹುದು. ಆದರೆ ಸತ್ಯವನ್ನು ಹೇಳುವಾಗ ನಾನು ಯಾರಿಗೂ ಹೆದರಲ್ಲ. ಬೈಯುವವರು ಬೈಯಲಿ, ತಮಾಷೆ ಮಾಡುವವರು, ಟ್ರೋಲ್ ಮಾಡುವವರು ಮಾಡಲಿ. ಆದರೆ ಮುಸ್ಲಿಮರ ಸಂಬಂಧಿಸಿ ಹೇಳುವುದಾದರೆ ಈ ಜನವರಿ ಮುಸ್ಲಿಮರಿಗೆ ಹೊಸ ವರ್ಷ ಅಲ್ಲವೇ ಅಲ್ಲ. ಪ್ರತಿಯೊಂದು ಹೊಸ ವರ್ಷ ನಿಮ್ಮೆಡೆಗೆ ಬರುವಾಗ ನೀವು ಆಲೋಚಿಸಬೇಕು, ನಿಮ್ಮ ಜೀವನದಲ್ಲಿ ಒಂದು ವರ್ಷದ ಆಯಸ್ಸು ಕಡಿಮೆಯಾಯಿತು, ನೀವು ಮರಣಕ್ಕೆ ಇನ್ನೂ ಕೂಡ ಹತ್ತಿರವಾದಿರಿ. ಒಂದೊಂದು ವರ್ಷದ ನ್ಯೂ ಇಯರ್ ಬರುವಾಗಲೂ ನಮ್ಮ ಜೀವನದ ಒಂದೊಂದು ವರ್ಷದ ಆಯಸ್ಸು ಕಡಿಮೆಯಾಗುತ್ತಾ ಬರುತ್ತಿದೆ. ಅದೇ ರೀತಿಯಲ್ಲಿ ನಾವು ಮರಣಕ್ಕೆ ಒಂದೊಂದು ವರ್ಷ ಹತ್ತಿರವಾಗುತ್ತಾ ಬರುತ್ತಿದ್ದೇವೆ. ಪ್ರೀತಿಯ ಸ್ನೇಹಿತರೆ, ಇವತ್ತಿನ ನಮ್ಮ ಈ ವಿಷಯ ನಿಮಗೆ ಇಷ್ಟವಾದರೆ ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ.
ಕೊಯ್ಕೊಂಡು.